ಕೀರ್ತನೆಗಳು ತನುವ ನೀರೊಳಗದ್ದಿ ಫಲವೇನು ಬರೆದವರು ಪುರಂದರದಾಸರು. ಹಿಂದಿನ ವಿಡಿಯೋದಲ್ಲಿ ಈ ಕೀರ್ತನೆಗಳಲ್ಲಿಯೇ ಮೊದಲನೆಯ ಭಾಗ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೀಡಲಾಗಿದೆ. ಆಸಕ್ತಿ ಇದ್ದವರು ನೋಡಬಹುದು. ಇದು ಅದರ ಮುಂದಿನ ಭಾಗವಾಗಿದೆ. ಕೃತಿ ಕರ್ತೃ ಪರಿಚಯ. ಪುರಂದರದಾಸರು ಕರ್ನಾಟಕ ಸಂಗೀತದ ಪಿತಾಮಹರೆಂಬ ಹೆಗ್ಗಳಿಕೆಗೆ ಪಾತ್ರರಾದ ಪುರಂದರದಾಸರು ಹದಿನಾಲ್ಕುನೂರ ಎಂಬತ್ನಾಲ್ಕರಿಂದ ಹದಿನೈದುನೂರ ಅರವತ್ನಾಲ್ಕು. ದಾಸರೆಂದರೆ ಪುರಂದರದಾಸರಯ್ಯ ಎಂದು ತಮ್ಮ ಗುರುಗಳಾದ ವ್ಯಾಸರಾಯರಿಂದ ಹೊಗಳಿಸಿಕೊಂಡ ಮಹೋನ್ನತ ವ್ಯಕ್ತಿತ್ವದವರು. ನವಕೋಟಿ ನಾರಾಯಣ ಎಂಬ ಬಿರುದಾಂಕಿತರಾಗಿದ್ದ ಪುರಂದರದಾಸರು ತಮ್ಮ ಪತ್ನಿ ಸರಸ್ವತೀ ದೇವಿಯ ಅನನ್ಯ ಭಕ್ತಿ ಹಾಗೂ ದಾನಗುಣದ ಪರಿಣಾಮದಿಂದ ಬಂದೊದಗಿದ ವಿಶೇಷ ಸಂದರ್ಭ ಅವರ ಜೀವನದಲ್ಲಿ ಮಹತ್ವದ ತಿರುವನ್ನು ತರುತ್ತದೆ. ಪುರಂದರದಾಸರು ತಮ್ಮ ಕುಟುಂಬ ಸಮೇತ ಹಂಪಿಗೆ ಬಂದರು. ವ್ಯಾಸರಾಯರಿಂದ ದಾಸದೀಕ್ಷೆಯನ್ನು ಪಡೆದು ವ್ಯಾಸರಾಯರ ಶಿಷ್ಯತ್ವದಲ್ಲಿ ಪುರಂದರ ವಿಠಲ ಎಂಬ ಅಂಕಿತದಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೀರ್ತನೆ, ಸುಳಾದಿ ಮತ್ತು ಉಗಾಭೋಗಗಳನ್ನು ರಚಿಸಿದರೆಂದು ತಿಳಿದುಬರುತ್ತದೆ. ಪುರಂದರದಾಸರ ಮೊದಲ ಹೆಸರು ಶ್ರೀನಿವಾಸ ನಾಯಕ. ತಂದೆ ವರದಪ್ಪ ನಾಯಕ, ತಾಯಿ ರುಕ್ಮಿಣಿ. ತಂದೆ ವರದಪ್ಪ ನಾಯಕ ಲೇವಾದೇವಿ ವೃತ್ತಿಯಲ್ಲಿದ್ದರು. ಅನೇಕ ವರ್ಷಗಳ ಕಾಲ ಮಕ್ಕಳಾಗದ ಕಾರಣ ತಿರುಪತಿ ಶ್ರೀನಿವಾಸನಿಗೆ ಪ್ರಾರ್ಥನೆ ಸಲ್ಲಿಸಿದ ಮೇಲೆ ಮಗುವಾಯಿತು ಎಂಬ ನಂಬಿಕೆಯಿಂದ ಮಗನಿಗೆ ಶ್ರೀನಿವಾಸ ಎಂದು ನಾಮಕರಣ ಮಾಡಿದರು. ಪುರಂದರದಾಸರ ಜನ್ಮಸ್ಥಳದ ಕುರಿತು ಕರ್ನಾಟಕ ಸರ್ಕಾರಕ್ಕೆ ಎರಡು ಸಾವಿರದ ಹದಿನೆಂಟರಲ್ಲಿ ತಜ್ಞರು ವರದಿ ಸಲ್ಲಿಸಿದ ಪ್ರಕಾರ, ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅರಗ ಎನ್ನುವ ಗ್ರಾಮವೇ ಪುರಂದರದಾಸರ ಜನ್ಮಸ್ಥಳವೆಂದು ತಿಳಿದುಬರುತ್ತದೆ. ಪ್ರಬಂಧ ರೂಪದ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು: ತನುವ ನೀರೊಳಗದ್ದಿ ಫಲವೇನು ಕೀರ್ತನೆಯ ಸ್ವಾರಸ್ಯವನ್ನು ನಿರೂಪಿಸಿ ಅಥವಾ ಪ್ರಶ್ನೆ ಎರಡು: ದೇಹದ ಸ್ವಚ್ಛತೆಗಿಂತ ಮನಸ್ಸಿನ ಸ್ವಚ್ಛತೆ ಮುಖ್ಯ ಎಂಬುದನ್ನು ಪುರಂದರದಾಸರು ಪ್ರಸ್ತುತ ಕೀರ್ತನೆಯಲ್ಲಿ ಪ್ರತಿಪಾದಿಸುವುದು ಹೇಗೆ ವಿವೇಚಿಸಿ ಅಥವಾ ಪ್ರಶ್ನೆ ಮೂರು: ಬಹಿರಂಗದ ಸ್ವಚ್ಛತೆಗಿಂತ ಅಂತರಂಗದ ಸ್ವಚ್ಛತೆಗೆ ಪರಮಾತ್ಮನು ಒಲಿಯುತ್ತಾನೆ ಎಂಬುದನ್ನು ಪ್ರಸ್ತುತ ಕೀರ್ತನೆ ಹೇಗೆ ಪ್ರತಿಪಾದಿಸಿದೆ ವಿಶ್ಲೇಷಿಸಿ. ಉತ್ತರ. ಪೀಠಿಕೆ: ತನುವ ನೀರೊಳಗದ್ದಿ ಫಲವೇನು ಪುರಂದರದಾಸರ ಕೀರ್ತನೆಗಳಲ್ಲಿ ಒಂದು. ದೇಹದ ಸ್ವಚ್ಛತೆಯ ಸ್ನಾನಕ್ಕಿಂತ ಮನಸ್ಸಿನ ಪರಿಶುದ್ಧತೆ ನಿಜವಾದ ಸ್ನಾನ. ದೇವರು ಬಯಸುವುದು ದೇಹದ ಸ್ವಚ್ಛತೆಯ ಸ್ನಾನವನ್ನಲ್ಲ. ಆತ ಬಯಸುವುದು ಪರಿಶುದ್ಧ ಮನಸ್ಸಿನ ಪರಿಶುದ್ಧ ಮನಸ್ಸಿನ ಸ್ನಾನವನ್ನು. ನಾವನ್ನು ತೀರ್ಥಕ್ಷೇತ್ರಗಳ ನೀರಲ್ಲಿ ಮುಳುಗೆದ್ದು ಮಾಡುವ ಸ್ನಾನಕ್ಕಿಂತ ತತ್ಸಂಗ, ಅಂತರಂಗ ಬಹಿರಂಗ ಶುದ್ಧಿ, ದಾನ ಧರ್ಮ, ಗುರು ಹಿರಿಯರ ಸೇವೆ, ಅನ್ನದಾನ ಈ ಮುಂತಾದವೇ ನಿಜವಾದ ಗೆಲುವು ಎಂಬುದನ್ನು ಅತ್ಯಂತ ಧ್ವನಿಪೂರ್ವಕವಾಗಿ ಹೇಳುವುದು ಈ ಕೀರ್ತನೆಯ ಮೂಲ ಆಶಯ. ವಿಷಯ: ಪುರಂದರದಾಸರ ಪ್ರಕಾರ ಪರಮಾತ್ಮನ ಒಲುಮೆಗೆ ದೇಹದ ಸ್ವಚ್ಛತೆಯ ಸ್ನಾನ ಮುಖ್ಯವಲ್ಲ, ದೃಢ ಭಕ್ತಿ ಬಹುಮುಖ್ಯ. ಮನದಲ್ಲಿ ದೃಢವಾದ ಭಕ್ತಿ ಇಲ್ಲದೆ ತೀರ್ಥಕ್ಷೇತ್ರಗಳಲ್ಲಿ ಮುಳುಮುಳುಗಿ ಎದ್ದರೂ ಏನೂ ಪ್ರಯೋಜನವಿಲ್ಲ. ಆದ್ದರಿಂದ ಪುರಂದರದಾಸರ ಪ್ರಕಾರ ನಿಜವಾದ ಸ್ನಾನವೆಂದರೆ ದಾನ ಧರ್ಮಗಳನ್ನು ಮಾಡುವುದು, ಜ್ಞಾನ ತತ್ವಗಳನ್ನು ತಿಳಿಯುವುದು, ಹೀನ ಪಾಪಗಳನ್ನು ಬಿಡುವುದು, ಸ್ನಾನ ಧ್ಯಾನದಿಂದ ಮಾಧವನನ್ನು ನೋಡುವುದು, ಗುರುಗಳ ಪಾದದರ್ಶನ ಮಾಡುವುದು, ಹಿರಿಯರ ಸೇವೆ ಮಾಡುವುದು, ಕರೆದು ಅನ್ನದಾನ ಮಾಡುವುದು, ನರಹರಿ ಚರಣ ನಂಬುವುದು, ದುಷ್ಟರ ಸಂಗವನ್ನು ಬಿಡುವುದು, ಶಿಷ್ಟರ ಸಂಗದಲ್ಲಿ ಇರುವುದು, ಸೃಷ್ಟಿಯಲ್ಲಿ ಶ್ರೀ ಪುರಂದರ ವಿಠಲನನ್ನು ಮನಮುಟ್ಟಿ ಭಜಿಸುವುದು ಇದೆಲ್ಲ ಶ್ರೇಷ್ಠವಾದ ಸ್ನಾನ. ಇಂತಹ ಶ್ರೇಷ್ಠವಾದ ಸ್ನಾನಕ್ಕೆ ಮಾತ್ರ ಪರಮಾತ್ಮ ಒಲಿಯುತ್ತಾನೆ. ದೃಢವಾದ ಭಕ್ತಿಯಲ್ಲಿ ಪುರಂದರದಾಸರು ದಾನಧರ್ಮಗಳ ಅಗತ್ಯ, ಜ್ಞಾನತತ್ವಗಳ ತಿಳುವಳಿಕೆ, ಹೀನಪಾಪಗಳ ನಿರಾಕರಣೆ, ಧ್ಯಾನದಿಂದ ಮಾಧವನ ನೋಟ, ಗುರುಗಳ ಪಾದದರ್ಶನ, ಕರೆದು ಅನ್ನದಾನ ಮಾಡುವ ಮಾನವೀಯತೆ, ನರಹರಿ ಚರಣದ ನಂಬಿಕೆ, ದುಷ್ಟ ಸಂಗದ ತ್ಯಾಜ್ಯ, ಶಿಷ್ಟ ಸಂಗದ ಸ್ವೀಕಾರ, ಪರಮಾತ್ಮನನ್ನು ಪರಿಶುದ್ಧ ಮನಸ್ಸಿನಿಂದ ಸ್ಮರಿಸುವ ನಿಷ್ಠೆ ಇವನ್ನೆಲ್ಲ ಒತ್ತಿ ಹೇಳುವುದು ಇಲ್ಲಿ ಗಮನಿಸಬೇಕಾದ ಸಂಗತಿ. ಉಪಸಂಹಾರ: ಒಟ್ಟಾರೆ ತೀರ್ಥಕ್ಷೇತ್ರಗಳ ನೀರಲ್ಲಿ ಮುಳುಮುಳುಗೆದ್ದು ಮಾಡುವ ಸ್ನಾನಕ್ಕಿಂತ ತತ್ಸಂಗ, ಅಂತರಂಗ ಬಹಿರಂಗ ಶುದ್ಧಿ, ದಾನ ಧರ್ಮ, ಗುರು ಹಿರಿಯರ ಸೇವೆ, ಅನ್ನದಾನ ಇಂಥ ಮಾನವೀಯ ಕ್ರಿಯೆಗಳಿಂದ ಪರಮಾತ್ಮನ ಒಲುಮೆಗೆ ಪಾತ್ರರಾಗುವುದು ಅತಿ ಮುಖ್ಯ ಎಂಬುದನ್ನು ಅತ್ಯಂತ ಧ್ವನಿಪೂರ್ಣವಾಗಿ ಹೇಳುತ್ತದೆ ಈ ಕೀರ್ತನೆ. ಟಿಪ್ಪಣಿ ಭಾಗ. ತನುವ ನೀರೊಳಗದ್ದಿ ಫಲವೇನು ಕೀರ್ತನೆಯ ಆಶಯವನ್ನು ಕುರಿತು. ತನುವ ನೀರೊಳಗದ್ದಿ ಫಲವೇನು ಪುರಂದರದಾಸರ ಪ್ರಮುಖ ಕೀರ್ತನೆಗಳಲ್ಲಿ ಒಂದು. ದೇಹದ ಸ್ವಚ್ಛತೆಯ ಸ್ನಾನಕ್ಕಿಂತ ಮನಸ್ಸಿನ ಪರಿಶುದ್ಧತೆ ನಿಜವಾದ ಸ್ನಾನ. ದೇವರು ಬಯಸುವುದು ದೇಹದ ಸ್ವಚ್ಛತೆಯ ಸ್ನಾನವನ್ನಲ್ಲ. ಆತ ಬಯಸುವುದು ಪರಿಶುದ್ಧ ಮನಸ್ಸಿನ ಸ್ನಾನವನ್ನು. ತೀರ್ಥಕ್ಷೇತ್ರಗಳ ನೀರಿನಲ್ಲಿ ಮುಳುಗೆದ್ದು ಮಾಡುವ ಸ್ನಾನಕ್ಕಿಂತ ತತ್ಸಂಗ, ಅಂತರಂಗ ಬಹಿರಂಗ ಶುದ್ಧಿ, ದಾನ ಧರ್ಮ, ಗುರು ಹಿರಿಯರ ಸೇವೆ, ಅನ್ನದಾನ ಈ ಮುಂತಾದವೇ ನಿಜವಾದ ಸ್ನಾನ ಎಂಬುದನ್ನು ಅತ್ಯಂತ ಧ್ವನಿಪೂರ್ಣವಾಗಿ ಹೇಳುವುದು ಈ ಕೀರ್ತನೆಯ ಮೂಲಾಶಯ.
ತಿರುಳು: ಒಟ್ಟಾರೆ ನಿಜವಾದ ಸ್ನಾನ ಯಾವುದು ಎಂಬುದರ ವೈಚಾರಿಕ ವಿವೇಚನೆ ಇಲ್ಲಿದೆ. ಮನಸ್ಸು ಶುದ್ಧಿಯಾಗದ ಹೊರತು ದೇಹದ ಶುದ್ಧೀಕರಣಕ್ಕೆ ಯಾವುದೇ ಬೆಲೆಯಿಲ್ಲ ಎಂಬುದು ಪುರಂದರದಾಸರ ಪ್ರಮುಖ ಬೋಧನೆಯಾಗಿದೆ. ಕ್ರಿಯೆ, ಆಲೋಚನೆ, ಸಹವಾಸ ಇವುಗಳಲ್ಲಿ ಸಮನ್ವಯತೆಯಿಂದಿರಬೇಕು. ಚಂಚಲವಾದ ಮನಸ್ಸನ್ನು ಬೇಕಾಬಿಟ್ಟಿಯಾಗಿ ಹರಿಬಿಡದೆ ಸೃಷ್ಟಿಕರ್ತನಾದ ಪುರಂದರ ವಿಠಲನಲ್ಲಿ ಏಕೀಭವಿಸುವಂತೆ ಮಾಡುವುದೇ ನಿಜವಾದ ಶುಚಿತ್ವ. ಸ್ನಾನ ಬಹಿರಂಗದ ಸ್ವಚ್ಛತೆಗಿಂತ ಅಂತರಂಗದ ಸ್ವಚ್ಛತೆಗೆ ಪರಮಾತ್ಮ ಒಲಿಯುತ್ತಾನೆ ಎಂಬುದನ್ನು ಕೀರ್ತನೆಯು ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ. Thank you for watching everyone. ಮತ್ತೊಂದಿಷ್ಟು ಈ ಥರ ಎಜುಕೇಷ್ನಲ್ ವಿಡಿಯೋಗಳಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರೆಯೋದಕ್ಕೆ ಹೋಗಬೇಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗದೆ ಹೋದರೆ ಡಿಸ್ಲೈಕ್ ಕೂಡ ಮಾಡಬಹುದು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.